Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 27ನೇ ತಾರೀಕು ಅತಿ ದೊಡ್ಡ ಅಮಾವಾಸ್ಯೆ ಇದೆ. ತುಂಬ ಶಕ್ತಿದಾಯಕವಾಗಿರುವಂಥ ಅಮಾವಾಸ್ಯೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವೈಶಾಖ ಅಮಾವಾಸ್ಯೆ ಹಾಗೂ ಮಂಗಳವಾರದ ದಿನ ಕೂಡಿ ಬಂದಿದೆ. ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಅದರ ಜೊತೆ ನಮಗೆ ಶನಿ ಜಯಂತಿ ಕೂಡ ಇದೆ. ಶನಿ ಜಯಂತಿಯನ್ನು ವಿಜೃಂಭಣೆಯಿಂದ ಪೂಜೆ ಮಾಡಿದಾಗ ಆ ತಂದೆಗೆ ಈ ಥರ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮಗೆ ಶನಿ ದೋಷಗಳು, ಶನಿಯ ಪ್ರಭಾವದಿಂದ ಅರ್ಧಾಷ್ಟಮ ಶನಿ, ನಾವು ತುಂಬಾ ಕಷ್ಟಪಡ್ತಾ ಇದ್ದೀವಕ್ಕ ಅಂತ ಹೇಳ್ತಾರಲ್ವ, ಅವರೆಲ್ಲರೂ ಕೂಡ ಈ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು. ಹಾಗೂ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ನಿಂಬೆಹಣ್ಣು ಅನ್ನೋದು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ನಮಗೆ ನಿಮಿಷಗಳಲ್ಲೇ ಒಂದು ಪೂರ್ತಿಯಾದಂಥ ಕಷ್ಟಗಳನ್ನು ಹಾಗೂ ದುಷ್ಟಶಕ್ತಿಗಳ ಪ್ರಭಾವ ಏನಾದರೂ ಇದ್ದರೆ ನಮಗೆ, ದುಷ್ಟಶಕ್ತಿಗಳ ಪ್ರಭಾವ ಅಂದರೆ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಸುಮಾರು ಜನಕ್ಕೆ ಮಾಡಿರ್ತಾರೆ, ನಮಗೆ ನಮ್ಮ ದುಶ್ಮನ್ಗಳು ಅನ್ನೋದು ಕೂಡ ಅವ್ರಿಗೆ ಒಂದು ಇದಿರುತ್ತೆ. ಆ ಥರ ಏನಾದರೂ ನಿಮಗೆ ಅನ್ನಿಸ್ತಾ ಇದ್ದರು ಅಥವಾ ನಿಮ್ಮ ಮನೆಯಲ್ಲಿ ತುಂಬ ಕಷ್ಟ ನಷ್ಟ ಬಾಧೆಗಳು ಜಾಸ್ತಿ ಆಗಿದೆ ಅಂತ ಹೇಳಿದ್ರು, ಮನೆಯಲ್ಲಿ ಹೊಂದಾಣಿಕೆಯ ಭಾವ ಅನ್ನೋದು ಇಲ್ಲ, ಗಂಡ ಹೆಂಡತಿ ಮಧ್ಯೆ ಯಾವಾಗಲೂ ತುಂಬ ಜಗಳ ಆಗ್ತಾ ಇರುತ್ತೆ, ಮಕ್ಕಳು ಸರಿಯಾಗಿ ಹೊಂದ್ಕೊಳ್ಳೋದಿಲ್ಲ, ಯಾವಾಗಲೂ ಏನೇ ಒಂದು ಮಾತಾಡಿದ್ರು ಕೂಡ ಜಗಳ ತೆಗಿತಾ ಇರ್ತಾರೆ, ಮಕ್ಕಳು ಕೂಡ ಪ್ರೀತಿಯಿಂದ ಇರೋದಿಲ್ಲ, ಏನಕ್ಕೆ ನಾವು ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟೆಲ್ಲ ಕಷ್ಟಪಟ್ಟು ನಾವು ದುಡಿದು ಮಕ್ಕಳನ್ನ ಕೂಡ ಪ್ರೀತಿಯಿಂದ ಸಾಕಿದ್ದೀವಿ, ಆದರೂ ಮಕ್ಕಳು ಕೂಡ ಸರಿಯಾದಂಥ ವಿಧಾನದಲ್ಲಿ ಅವರು ಒಂದು ವಿದ್ಯಾಭ್ಯಾಸ ಆಗಿರಬಹುದು ಅಥವಾ ಯಾವುದೇ ಒಂದು ರೀತಿಯಲ್ಲಿ ಅವರು ಸುಸಂಸ್ಕೃತರಾಗಿ ಬೆಳೆಸಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಎಲ್ಲ ತದ್ವಿರುದ್ಧವಾಗೇ ಇದ್ದಾರೆ. ಏನು ಕೈಗೆತ್ಕೊಂಡ್ರು ಕೂಡ ನಮ್ಮ ಜೀವನದಲ್ಲಿ ಗೆಲುವು ಅನ್ನೋ ಪದಕ್ಕೆ ಎಲ್ಲೂ ಜಾಗನೇ ಇಲ್ಲ ಅಂತ ಎಷ್ಟೋ ನಮ್ಮ ಬಗ್ಗೆ ನಾವೇನೇ ತುಂಬ ನೆಗೆಟಿವ್ ಆಗಿ ಮಾತಾಡ್ಕೊಳ್ತಾ ಇರ್ತೀವಿ. ಅಂದರೆ ಆ ಥರ ನಮಗೆ ಆ ಕಷ್ಟಗಳು ಅನ್ನೋದು ಬಂದುಬಿಟ್ಟಿರುತ್ತೆ. ಆ ಸಮಯಗಳಲ್ಲಿ ಏನು ಮಾಡ್ಕೊಳ್ಬೇಕು? ಅಮಾವಾಸ್ಯೆ ಅನ್ನೋದು, ಪೌರ್ಣಮಿ ಅನ್ನೋದು ನಮಗೆ ತಿಂಗಳಲ್ಲಿ ಇದು 15 ದಿನಕ್ಕೆ ಒಂದೊಂದು ಗ್ಯಾಪಲ್ಲಿ ಬರುತ್ತಲ್ವ. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಈ ಪ್ರಕೃತಿಯಲ್ಲಿ ಎಷ್ಟು ಶಕ್ತಿ ಕೂಡಿರುತ್ತೆ. ಅಮಾವಾಸ್ಯೆಯ ದಿನ ಅಂದರೆ ತುಂಬಾ ದೊಡ್ಡ ವೈಬ್ರೇಷನ್ ಅನ್ನೋದು ಇರುತ್ತೆ. ಅದಕ್ಕೇ ಆ ದಿನ ನೀವು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇದನ್ನು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ನಿಮಗೇನೆ ಆಶ್ಚರ್ಯ ಬರುವಷ್ಟು. ಯಾಕಂದರೆ ಒಂದೆರಡು ಮೂರು ಅಮಾವಾಸ್ಯೆಗಳು ನಾವು ಈ ಥರ ಮಾಡ್ಕೊಂಡ್ಬಿಟ್ರೆ ನಾವೇ ಅದನ್ನು ಮತ್ತೆ ತಪ್ಪಿಸೋದಿಲ್ಲ. ಅಮಾವಾಸ್ಯೆ ಬಂತು ಅಂದರೆ ಸಾಕು, ಹುಣ್ಣಿಮೆ ಬಂತು ಅಂದರೆ ಸಾಕು, ನಾವುಗಳೇ ಈ ಪರಿಹಾರವನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ಅಷ್ಟೊಂದು ರಿಸಲ್ಟನ್ನು ಕೊಡುವಂಥದ್ದು, ನಮಗೆ ಸಂತೋಷವನ್ನು ಕೊಡುವಂಥದ್ದು, ಕಷ್ಟಗಳನ್ನು ದೂರ ಮಾಡುವಂಥದ್ದು ಅಷ್ಟು ಶಕ್ತಿದಾಯಕವಾದ ನಿಂಬೆಹಣ್ಣಿನ ಪರಿಹಾರ. ನಿಂಬೆಹಣ್ಣು ಅನ್ನೋದು ನೀವು ಒಂದು 5 ರೂಪಾಯಿ ಕೊಟ್ಟರೆ ಚೆನ್ನಾಗಿರುವಂಥದ್ದು ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾವು 5 ರೂಪಾಯಿ ಕೊಟ್ಟು ತಗೊಂಡು ಬಂದು ಮಾಡ್ಕೊಳ್ಬೇಕಾ ಅಂತ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ನಿಂಬೆಹಣ್ಣಿಗಿದೆ. ಅದಕ್ಕೋಸ್ಕರ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ತಗೊಂಡಿದ್ದೆ ಅದರ ಮೇಲೆ ಹಳದಿ ಕಲ್ಲರಲ್ಲಿ ಇರಬೇಕು, ಈ ಮಚ್ಚೆಗಳೆಲ್ಲ ಇರಬಾರ್ದು, ಆ ಥರ ನೋಡಿಬಿಟ್ಟು ಇದನ್ನೆಲ್ಲ ನೀವು ಸಂಜೆ 6 ಗಂಟೆಯ ಮೇಲೆ ಮಾಡಿಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮನೆಯ ಹೊರಗಡೆ ನಿಮ್ಮ ಮನೆಯ ಹೊಸ್ಲತ್ರ ಮಾಡಿಕೊಳ್ಳುವಂಥ ಪರಿಹಾರ. ಇನ್ನು ವ್ಯಾಪಾರ ಮಾಡ್ತಾಯಿದ್ದೀವಕ್ಕ, ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ಕೆಲವೊಬ್ರಿಗಿರುತ್ತೆ. ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು, ವ್ಯಾಪಾರದ ಸ್ಥಳ ಸರಿಯಾಗಿಲ್ವೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ನಡೀತಾ ಇತ್ತು, ಇದ್ದಕ್ಕಿದ್ದಂಗೆ ಈ ಥರ ಆಗ್ಬಿಡ್ತು ಅಂತ ಕೂಡ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಅಂತಹವರು ಏನಾದರೂ ನೀವು ಈ ಅಮಾವಾಸ್ಯೆ ದಿನಗಳಲ್ಲಿ ಇದನ್ನು ಫಾಲೋ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಿಂಬೆಹಣ್ಣನ್ನು 2 ಭಾಗ ಮಾಡಬೇಕು, ಈಕ್ವಲ್ಲಾಗಿ ತಗೊಂಡಿದ್ದೆ. ಒಂದಕ್ಕೆ ಪೂರ್ತಿಯಾಗಿ ಕುಂಕುಮ ಹಾಕಬೇಕು, ಇನ್ನೊಂದಕ್ಕೆ ಪೂರ್ತಿಯಾಗಿ ಅರಿಶಿಣವನ್ನು ಹಾಕಬೇಕು. ನೀವು ಪೂಜೆಗೆ ತಗೊಳ್ತೀರಲ್ವ, ಅದೇ ಅರಿಶಿಣ ಕುಂಕುಮ ತಗೊಂಡ್ರೆ ಸಾಕಾಗುತ್ತೆ. ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ ಸಾಕು, ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದ್ರ ಮೇಲೆ ನೀವು ಹಾಕ್ಬಿಟ್ಟಿದ್ದೆ ಕಲ್ಲುಪ್ಪನ್ನು ತಗೊಳ್ಬೇಕು. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥ ಲಕ್ಷ್ಮೀದೇವಿ ನಮಗೆ ಒಂದು ಸಿಕ್ಕಿರುವ ಕ್ಷೀರ ಸಮುದ್ರದಲ್ಲೇ ಜೊತೆಯಲ್ಲಿ ಬಂದಿರುವಂಥ ಕಲ್ಲುಪ್ಪಿಗೆ ಅತೀತ ಶಕ್ತಿಗಳು ಇರುವಂಥದ್ದು, ನೆಗೆಟಿವನ್ನು ಓಡಿಸುವಂಥದ್ದು, ನಮಗೆ ದುಡ್ಡು ಅನ್ನೋದು ಬರೋದಕ್ಕೆ ದಾರಿಗಳನ್ನು ತೋರಿಸುವಂಥದ್ದು ಕಲ್ಲುಪ್ಪು. ಒಂದೊಂದು ಇಡೀ ನೀವು ಕಲ್ಲುಪ್ಪನ್ನು ನಿಮ್ಮ ಹೊಸ್ಲತ್ರ ಹಾಕಬೇಕು. ನೀವು ಪ್ಲೇಟಲ್ಲಾದರೂ ಹಾಕಿ, ಯಾವುದಾದ್ರೂ ಎಲೆಗಳನ್ನಾದರೂ ತಗೊಳ್ಳಿ, ಆಲದ ಮರ, ಅರಳಿ ಮರದ್ದು ಅಥವಾ ದಾಸವಾಳದ ಮರದ್ದು, ವೀಳ್ಯದೆಲೆ ಅಥವಾ ವೀಳ್ಯದೆಲೆ ಕೂಡ ನೀವು ತಗೊಳ್ಬಹುದು. ಈ ಥರ ತಗೊಂಡಿದ್ದೆ ಈ ಕಡೆ ಆ ಕಡೆ ನಿಮ್ಮ ಮನೆಯ ಹೊಸ್ಲತ್ರ ಹಾಕಬೇಕು. ನೋಡಿ, ನಮ್ಗೆ 2-3 ಬಾಗಿಲಿದೆ, ನಾವು ಎಲ್ಲ ಕಡೆನೂ ಮಾಡಬಹುದಾ ಅಥವಾ ಯಾವ ಕಡೆ ಮಾಡಬೇಕು ಅನ್ನೋದೆಲ್ಲ ನೀವು ಕೇಳ್ತೀರಾ. ದಯವಿಟ್ಟು ನಿಮಗೆ ಯಾವುದು ಎಂಟ್ರೆನ್ಸ್ ಇರುತ್ತೆ, ನೀವು ಯಾವುದು ತುಂಬಾ ಒಂದು ದಿನನಿತ್ಯದಲ್ಲಿ ಓಡಾಡ್ತಾ ಇರ್ತೀರಾ, ಆ ಎಂಟ್ರೆನ್ಸು ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಲ್ವ, ಅಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ಇನ್ನು ಮನೆಯ ಒಳಗಡೆ ಎಲ್ಲ ಈ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪನ್ನು ಹಾಕಿಬಿಟ್ಟು ಒಂದೊಂದು ಇಡೀ ಈ ಕಡೆ ಆ ಕಡೆ ಹಾಕಬೇಕು. ಅದ್ರ ಮೇಲೆ ನೀವು ನಿಂಬೆಹಣ್ಣನ್ನು ಅರ್ಧ ಕಟ್ ಮಾಡಿ ಇಟ್ಟಿರ್ತೀವಲ್ವ, ಅರಿಶಿಣ ಕುಂಕುಮ ಇಟ್ಬಿಟ್ಟು ಅದನ್ನು ಒಂದೊಂದನ್ನು ನೀವು ಈ ಥರ ಇಡಬೇಕಾಗುತ್ತೆ. ಇಟ್ಬಿಟ್ಟು ಅದ್ರ ಮೇಲೆ ನೀವು ಕರ್ಪೂರದ ಬಿಲ್ಲೆಗಳನ್ನು ಇಡಬೇಕು. ಗಡ್ಡೆ ಕರ್ಪೂರ ಆದರೂ ಇಡಿ ಅಥವಾ ಬಿಲ್ಲೆಗಳು ಬರುತ್ತಲ್ವ ಅದಾದರೂ ಇಡಿ. ಈ ಥರ ಇಟ್ಬಿಟ್ಟು ಅದನ್ನು ನೀವು ಉರಿಸ್ಬೇಕು. ಇದನ್ನು ಉರಿಸುವಾಗ ಬೇಕಾದರೆ ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಒಂದೊಂದು ನೀವು ಕರ್ಪೂರದ ಬಿಲ್ಲೆ ಮೇಲೆ ಇಟ್ಬಿಟ್ಟಾದರೂ ಇನ್ನೂ ಉರಿಸಬಹುದು. ಈ ಥರ ಉರಿಸಿದಾಗ ನಿಮಗೆ ದುಡ್ಡು ಕಾಸಿನ ಸಮಸ್ಯೆಗಳು ಜಾಸ್ತಿ ಇರುತ್ತಲ್ವ. ಎಷ್ಟೋ ಜನ ಸಾಲ ಕೊಟ್ಟಿರ್ತೀವಿ, ವಾಪಸ್ ಬರಬೇಕು, ಅಥವಾ ಸಾಲ ತಗೊಂಡಿದ್ದೀವಿ ಸಾಲ ತೀರಿಸ್ಬೇಕು, ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದೀವಿ, ಆದಾಯ ಹೆಚ್ಚಾಗಬೇಕು, ಉಳಿತಾಯ ಮಾಡುವಂಥ ಒಂದು ದಾರಿ ನಮ್ಗೆ ಕಾಣಿಸ್ಬೇಕು, ನಮಗೆ ಅಭಿವೃದ್ಧಿ ಜಾಸ್ತಿ ಆಗಬೇಕು, ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಮೃದ್ಧಿಯಿಂದ ಇರಬೇಕು ಅಂತ ಬಯಸೋದಕ್ಕೆ ಲವಂಗಗಳು ಕೆಲಸ ಮಾಡುತ್ತೆ. ಮೊಗ್ಗಿರುವಂಥ ಲವಂಗಗಳು ಇಡಬಹುದು, ಆಪ್ಷನಲ್ ಅಷ್ಟೇ. ಅದು ನಿಮಗೆ ಬೇಕು ಅಂದರೆ ಇಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಇಷ್ಟು ಮಾತ್ರ ಇಟ್ಬಿಟ್ಟಿದೆ, ಉರಿಸ್ಬೇಕು. ಇದನ್ನು ಉರಿಸುವಾಗ ನೀವೇನು ಮಾಡಬೇಕು, ಬಾಗಿಲು ಹಾಕಬಾರ್ದು, ನಿಮ್ಮ ಮನೆಯ ಡೋರನ್ನು ಕ್ಲೋಸ್ ಮಾಡಬಾರ್ದು, ಕ್ಲೀನಾಗಿ ತೆರೆದಿಡಿ. ಈ ಥರ ತೆರೆದಿಟ್ಟಾಗ ಆ ಹೊಗೆ ಏನಿರುತ್ತೆ ನೋಡಿ, ಅದೆಲ್ಲವೂ ಕೂಡ ಮನೆ ಒಳಗಡೆ ಕೂಡ ಪ್ರವೇಶ ಆಗಲಿ. ಪ್ರವೇಶ ಆದಾಗ ನಿಮಗೆ ಗೊತ್ತಾಗೋದಿಲ್ಲ ಆ ಮನೆಯಲ್ಲಿ ಏನೆಲ್ಲ ಕೆಟ್ಟ ಶಕ್ತಿ ಅನ್ನೋದಿರುತ್ತೆ, ಕಪ್ಪು ನೆರಳು ಅನ್ನೋದಿರುತ್ತೆ ನೋಡಿ, ಅದನ್ನೆಲ್ಲವೂ ಕೂಡ ಎಳ್ಕೊಂಡು ಬರುತ್ತೆ. ಇದು ಈ ಪಾಸಿಟಿವ್ ಆಗಿ ತುಂಬಿಕೊಳ್ಳುತ್ತೆ. ಇದನ್ನು ಅಷ್ಟು ಟೈಮು ಅಂದರೆ ಕರ್ಪೂರ ಉರಿಯುವಷ್ಟು ಟೈಮು ನೀವು ಬಾಗಿಲು ತೆಗೆದಿರಬೇಕು. ಅದಾದಮೇಲೆ ನಿಮ್ಮಿಷ್ಟ, ನೀವು ಕ್ಲೋಸ್ ಮಾಡಬಹುದು, ತೊಂದರೆ ಇಲ್ಲ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಾವು ನಾನ್ ವೆಜ್ ತಿಂದು ಮಾಡ್ಕೊಳ್ಬಹುದಾ ಅಥವಾ ಪೀರಿಯಡ್ಸ್ ಆಗಿದ್ದರೆ ಮಾಡಬಹುದಾ ಅಂತ ಕೇಳ್ತಾರೆ. ಇದೆಲ್ಲವೂ ಕೂಡ ತುಂಬ ಸಾಮಾನ್ಯವಾದ ವಿಷಯ. ಇದನ್ನು ನಾವು ಅಂತಹ ಸಂದರ್ಭಗಳಲ್ಲಿ ಮಾಡ್ಕೊಳ್ಬಾರ್ದು. ಆ ದಿನಗಳಲ್ಲಿ ನೀವೇನಾದರೂ ತಿಂದಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅಥವಾ ಮಾಡ್ಕೊಂಡಾದಮೇಲೆ ನೀವು ಬೇರೆ ದಿನ ತಿನ್ನಬಹುದು, ತೊಂದರೆ ಇಲ್ಲ. ನೋಡ್ಕೊಂಡಿದ್ದೆ ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಷ್ಟೇ. ಮಾರನೇ ದಿನ ಇದನ್ನೆಲ್ಲ ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ, ತಗೊಂಡೋಗಿ ಯಾರೋ ತುಳಿದೇ ಇರುವ ಕಡೆ ಹಾಕ್ಬಿಡಿ, ಅಥವಾ ನಿಮ್ಮ ಮನೆಯ ಹೊರಗಡೆ ಡಸ್ಟ್ಬಿನ್ ಇದ್ದರೆ ಅದರ ಒಳಗಡೆ ಹಾಕಿದ್ರೂ ಆಗುತ್ತೆ. ತಗೊಂಡೋಗಿ ನಾವು ಆವತ್ತೇ ಬಿಸಾಕ್ಬಿಡಬೇಕು. ನೋಡ್ಕೊಂಡು ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.